ರಂಜಾನ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು ಇಂಡಿ ಪಟ್ಟಣದ ಹೊರ್ತಿ ರಸ್ತೆಯಲ್ಲಿರುವ ಈದ್ಗಾ ಮೈದಾನದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಮೌಲಾನಾ ಶಾಕೇರ್ ಹುಸೇನ್ ಕಾಶ್ಮಿಯವರ ನೇತೃತ್ವದಲ್ಲಿ ಸಾಮೂಹಿಕ ನಮಾಜ್ ಪ್ರಾರ್ಥನೆಯನ್ನ ಸಲ್ಲಿಸಿದರು ಹಿಂದೂ ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬದ ಶುಭ ಕೋರುವ ಮೂಲಕ ರಂಜಾನ್ ಹಬ್ಬವು ಆಚರಣೆ ಮಾಡಲಾಯಿತು ಈದ್ಗಾ ಮೈದಾನದಲ್ಲಿ ಇಂಡಿ ಶಾಸಕರ ಪುತ್ರರಾದ ವಿಠ್ಠಲ್ಗೌಡ ಪಾಟೀಲ್ ಅವರು ಭಾಗವಹಿಸಿ ಪ್ರಾರ್ಥನೆಯನ್ನು ಸಲ್ಲಿಸಿದರು ಯಾವುದೇ ಅಹಿತಕರ ಘಟನೆಗಳು ಆಗಲಾರದಂತೆ ನಗರ ಪೊಲೀಸ್ ಠಾಣೆಯ ಸಿಬಿಐ ರತನ್ ಕುಮಾರ್ ಜಿರ್ಗಿಹಾಳ್ ಅವರು ಬಿಗಿ ಬಂದೋಬಸ್ತ್ ವಹಿಸಿದರು ವರದಿಲಾಲ್ ಸಿಂಗ್ ರಾಥೋಡ್ ಸುದ್ದಿ ನೈನ್ ಟಿವಿ ಇಂಡಿ

रुको में जाने से पहले हर साल बोलते हैं भूल बोल जाते हैं रुकू में जाने से पहले जम सूर पढ़ने के बाद और रुकू में जाने से पहले फिर तीन तकबीर इमाम साहब कहेंगे अल्लाह अकबर हाथ खुल्ला छोड़ दीजिए अल्लाह अकबर हाथ खुल्ला छोड़ दीजिए अल्लाह अकबर तीन मरतबा हाथ